ಹಾಯ್ ಫ್ರೆಂಡ್ಸ್, ಸುಮಾರು ದಿನ ಆಯಿತು ವೀಡಿಯೋ ಮಾಡಿದೆ, ವ್ಲಾಗ್ ಮಾಡಿದೆ, ಸೋಷಿಯಲ್ ಮೀಡಿಯಾಕ್ಕೂ ಬರ್ತಾ ಇರಲಿಲ್ಲ, ಯಾಕೋ ಒಂಥರ ಅಪ್ಸೆಂಟ್ ಮೈಂಡ್ ಇತ್ತು. ಸೊ ಇವತ್ತು ಇವತ್ತಿಂದ ವೀಡಿಯೋ ಶುರು ಮಾಡ್ತಾಯಿದ್ದೀನಿ. ಹೋಪ್ಫುಲಿ ಕಂಟಿನ್ಯೂ ಮಾಡೋಣ ಅಂದ್ಕೊಂಡಿದ್ದೀನಿ. ಏನೋ ಒಂಥರ ವೆದರು ಸಹ ಕೈ ಕೊಡ್ತಾಯಿದೆ. ಸೊ ಹಾಗಾಗಿ ಏನು ವೀಡಿಯೋ ನೋಡೋಕ್ಕೂ ಏನು ವೀಡಿಯೋ ಮಾಡೋಕ್ಕೂ ಮನಸ್ಸಿರ್ತಿರ್ಲಿಲ್ಲ. ಹಾಗಾಗಿ ಇವತ್ತು ಶುಕ್ರವಾರ ಮನೆ ಫುಲ್ಲು ಡೀಪ್ ಕ್ಲೀನ್ ಮಾಡಿ ಹಾಗೆ ವೀಡಿಯೋನು ಶುರು ಮಾಡೋಣ. ಬೇಕಲ್ಲ, ಹೊಟ್ಟೆ ತುಂಬಬೇಕಲ್ಲ. ವೀಡಿಯೋ ಮಾಡಿದರೆ ಸಹ ಮಾತ್ರ ದುಡ್ಡು ಬರೋದು, ದುಡ್ಡು ಬಂದರೆ ಮಾತ್ರ ನಮ್ಮದು ಅರ್ನಿಂಗ್ಸ್ ಆಗೋದು. ಹಾಗಾಗಿ ವಿಡಿಯೋ ಶುರು ಮಾಡೋಣ ಅಂದ್ಕೊಂಡು ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇದು ನನ್ನ ಮಗಳದ್ದು ಡ್ರೆಸ್ಸಿಂಗ್ ಟೇಬಲ್ ಕ್ಲೀನ್ ಮಾಡ್ತಾಯಿದ್ದೀನಿ. ಇದು ಯಾಕೆ ಅಂದರೆ ಓದ್ಬೇಕಾದ್ರೆ ಸ್ವಲ್ಪ ಏನಾದ್ರು ಮಾಡಿದರೆ ಎದುರಿಸ್ಲಿಕ್ಕೆ ಇಟ್ಟಿದ್ದೀನಿ. ಹೊಡಿತೀನಿ, ಹೊಡಿಯಲ್ಲ ಅಂತಲ್ಲ, ವಯರಿದ್ದರೆ ಮಾತ್ರ ಕೇಳೋದು ಮಾತು. ಸುಮಾರು ಜನ ಹೇಳ್ತೀರಾ ಒಬ್ಬಳೇ ಮಗಳು ಒಬ್ಬಳೇ ಮಗಳು ಅಂತೇಳಿ ತುಂಬ ಮುದ್ದಾಗಿ ಸಾಕಿದ್ದೀರಾ ಅಂತ. ನೋವೇ, ಮುದ್ದು ಗಿದ್ದು ಇಲ್ಲ ನಮ್ಮನೇಲಿ. ನಂದಂತೂ ಮುದ್ದೆ ಇಲ್ಲ, ದಿನ ಅಂತ ಬೀಳ್ತಾನೆ ಇರುತ್ತೆ ಪೆಟ್ಟು. ಅವ್ರದ್ದು ಅಮ್ಮಮ್ಮಂದು ಸ್ವಲ್ಪ ಮುದ್ದಿರುತ್ತೆ. ಸೊ ಇಲ್ಲಿ ನೋಡಿ, ಇದು ಒಂದು ತಗೊಂಡೆ ವಿಡಿಯೋ ಮಾಡೋಕ್ಕೆ. ಈ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ತೋರಿಸ್ತಾ ಇರುತ್ತಲ್ವ ಟ್ರೈಪೋಡು ಅದು ಇದು ಅಂತೇಳಿ ಎಲ್ಲ ತೊಗೊಳ್ಳೋದು. ವಿಡಿಯೋ ಅಂತೂ ಪ್ರಾಪರಾಗಿ ಯಾವುದ್ರಲ್ಲೂ ಮಾಡಲ್ಲ. ಕೊನೆಗೊಂದು ನಮ್ದು ಹಳೇ ಟ್ರೈಪೋಡ್ ಇರುತ್ತಲ್ಲ, ಅದಕ್ಕೆ ಫಿಕ್ಸ್ ಆಗಿಬಿಡ್ತೀವಿ. ಸೊ ಈ ಥರ ನಮ್ಮದು ಜರ್ನಿ. ಅದೇ ಒಂದೆರಡು ಮೂರು ದಿನ ವೀಡಿಯೋ ಮಾಡಿಲ್ಲ ಅಂದರೆ ನಮ್ಮ ಮಂತ್ಲಿಲಿ ಏನು ಬರ್ತಾ ಇರುತ್ತಲ್ಲ ಅರ್ನಿಂಗ್ಸು ಫುಲ್ ಕಟ್ ಕಟ್ ಆಗುತ್ತೆ ನಮ್ಮದು. ಆ ಮಂತ್ ಫುಲ್ ಇಂಬ್ಯಾಲೆನ್ಸ್ ಆಗುತ್ತೆ. ಸೊ ನೆಗ್ಲಿಜೆನ್ಸಿ ಮಾಡೋಂಗೇ ಇರಲ್ಲ, ನಮ್ದು ಯಾವ ಥರ ಇರುತ್ತೆ ಮೂಡು ಅಲ್ಲಿಂದ ವೀಡಿಯೋ ಶುರು ಮಾಡಿಕೊಂಡು ಹೋಗಬೇಕಾಗತ್ತೆ. ಯಾಕೋ ಇವತ್ತು ನೆಟ್ವರ್ಕು ಇಶ್ಯೂ ಇದೆ. ಯೂಟ್ಯೂಬಲ್ಲಿ ವೀಡಿಯೋ ಹಾಕಿದ್ದೀನಿ, ಬಟ್ ಹೋಗ್ತಾನೇ ಇಲ್ಲ. ನೋಡೋಣ ಏನಾಗುತ್ತೆ ಅಂತೇಳಿ ಫುಲ್ಲು ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಈ ಏನು ಹೇಳ್ತಾರೆ, ಈ ಡ್ರೆಸ್ ಸಾರಿ ಈ ಸ್ಟಡಿ ಟೇಬಲ್ ಬಗ್ಗೆ ಸುಮಾರು ಜನ ಕೇಳಿದರು. ಇದನ್ನು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದಲ್ಲ, ಸಾರಿ ಸಾರಿ ಇದು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದಲ್ಲ ನಾನು. ಇಲ್ಲಿ ಮೈಸೂರಲ್ಲಿ ಮೈಸೂರಲ್ಲಿ ಇರೋರಿಗಾದರೆ ಗೊತ್ತಿರುತ್ತೆ, ಇರ್ವಿನ್ ರೋಡ್ ಇದೆಯಲ್ಲ, ಸೊ ಅಲ್ಲಿ ಮಸೀದಿ ಪಕ್ಕ ಫುಲ್ ಫರ್ನಿಚರ್ ಅಂಗಡಿ ಎಲ್ಲ ಇದೆ. ಸೊ ಅಲ್ಲಿ ತೊಗೊಂಡಿರೋದು. ನನಗೆ ಫೋರ್ ತೌಸಂಡ್ ಟೂ ಹಂಡ್ರೆಡ್ ಏನೋ ಅಂದರು, ಬಾರ್ಗಿನ್ ಮಾಡಿ ತ್ರೀ ತೌಸಂಡ್ ಏಯ್ಟ್ ಹಂಡ್ರೆಡಿಗೆ ಕೊಟ್ಟರು ಫೈನಲ್ಲು. ಆಮೇಲೆ ಆಟೋ ಚಾರ್ಜ್ ಎಲ್ಲ ಸೇರಿ ಆಟೋ ಚಾರ್ಜ್ ತ್ರೀ ಹಂಡ್ರೆಡಿಂದ ನಮಗೆ ಪರಿಚಯ ಇದ್ದವ್ರು ತೊಗೊಂಡ್ರು. ನಾನು ಅಲ್ಲೇ ಫಿಟ್ಟಿಂಗ್ ಮಾಡಿಸಿ ತರಿಸಿರೋದು. ಬೇಕಿದ್ದರೆ ಪಾರ್ಟ್ಸ್ ಪಾರ್ಟ್ಸ್ ಸಿಗುತ್ತೆ, ಮನೆಗೆ ಬಂದು ಬೇಕಾದರೂ ಫಿಟ್ಟಿಂಗ್ ಮಾಡ್ಕೋಬೋದು. ನಾನು ಅಲ್ಲೇ ಹಂಡ್ರೆಡ್ ರುಪೀಸ್ ಕೊಟ್ಟು ಅವ್ರ ಹತ್ರನೇ ಎಕ್ಸ್ಟ್ರಾ ಪೇಮೆಂಟ್ ಮಾಡಿ ಫಿಟ್ಟಿಂಗ್ ಚಾರ್ಜ್ ಫಿಟ್ಟಿಂಗ್ ಮಾಡಿಸಿ ತಂದಿದ್ದೆ. ಯಾಕಂದರೆ ನಮಗೆ ಆ ಟೂಲ್ಸ್ ಎಲ್ಲ ಮನೇಲಿರಲ್ಲ, ಸುಮ್ಮನೆ ಕಿರಿಕಿರಿ ಆಗುತ್ತೆ ಅಂತ. ಯಾಕಂದರೆ ಅವರಿಗೆ ಹೋಮ್ವರ್ಕು ಜಾಸ್ತಿ ಕೊಡೋದ್ರಿಂದ, ಕುತ್ಕೊಂಡು ಹೀಗೆ ಬರೆಯೋದ್ರಿಂದ ಅನ್ಕಂಫರ್ಟಬಲಾಗಿ ಬರಿತಾಯಿದ್ಲು ತುಂಬ. ನಾನು ಪಿಲ್ಲೋ ಹಾಕಿ ಅದ್ರ ಮೇಲೆ ಒಂದು ಪಿಲ್ಲೋ ಇಟ್ಟು ಬರೆಸ್ತಾ ಇದ್ದೆ. ಆನ್ಲೈನಲ್ಲಿ ನೋಡಿದೆ ತಗೊಳ್ಳೋಣ ಅಂತೇಳಿ, ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ತರೋದು, ಮತ್ತು ರೀಫಂಡ್ ಆಗೋದು ಬೇಡ, ಸರಿ ಇರಲ್ಲ ಅಂತೇಳಿ ಲಾಸ್ಟ್ ಟೈಮ್ ನನ್ನ ಹಸ್ಬೆಂಡ್ ಬಂದಾಗ ಅವ್ರ ಹತ್ರ ಕೇಳಿಬಿಟ್ಟು, ಅವರಿಗೆ ಆಲ್ಮೋಸ್ಟ್ ಇಡೀ ಮೈಸೂರು ಎಲ್ಲೇನು ಸಿಗುತ್ತೆ ಅಂತ ಗೊತ್ತು, ಅದನ್ನು ನನಗೂ ಗೊತ್ತು. ಬಟ್ ಅವರಿಗೆ ಕರೆಕ್ಟ್ ಅದೇ ಪ್ಲೇಸು, ನಾನು ಹುಡ್ಕೊಂಡು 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 ಹೋಗೋದು ಇಲ್ಲಿ ಅಲ್ಲಿ ಅಲ್ಲಿ ಅಂತ, ಬಟ್ ಅವರಿಗೆ ಇಲ್ಲೇ ಸಿಗುತ್ತೆ ಅಂತ ಪರ್ಫೆಕ್ಟಾಗಿ ಗೊತ್ತಿರುತ್ತೆ. ಸೊ ಹಾಗಾಗಿ ಅವ್ರು ಬಂದಾಗ ಕೊಡಿಸಿರುವಂಥದ್ದು. ಸುಮಾರು ಜನ ಕೇಳ್ತಾಯಿದ್ರು ಸ್ಟಡಿ ಟೇಬಲ್ ಬಗ್ಗೆ, ಯಾವ ತಗೊಂಡು ಎಲ್ಲಿ ತೊಗೊಂಡ್ರಿ ಲಿಂಕ್ ಕಳಿಸಿ ಅಂತ. ಇದು ನಾನು ಆನ್ಲೈನಲ್ಲಿ ತೊಗೊಂಡಿದ್ದಲ್ಲ, ಆಫ್ಲೈನಲ್ಲಿ ಮೈಸೂರಲ್ಲಿರೋರಿಗೆ ಇರ್ವಿನ್ ರೋಡಲ್ಲಿ ಸಿಗುತ್ತೆ. ಬೇರೆ ಕಡೆ ಎಲ್ಲ ಸಿಗ್ಬೋದು, ಫರ್ನಿಚರ್ ಅಂಗಡೀಲಿ ಹೇಳಿದರೆ ಅಥವಾ ಕೇಳಿದರೆ ತರಿಸ್ಕೊಡ್ತಾರೆ ಈ ಥರದ್ದು. ಸ್ಟಡಿ ಟೇಬಲ್ ತುಂಬ ಚೆನ್ನಾಗಿದೆ. ನನ್ನ ಮಗಳಂತೂ ಇದ್ರ ಮೇಲೆ ಕಂಫರ್ಟಬಲಾಗಿ ಹೋಮ್ವರ್ಕ್ ಅವಾಗ ಒನ್ ಅವರಲ್ಲಿ ಮಾಡೋಳು, ಈಗ ಒಂದು ಹಾಫ್ ಆನ್ ಅವರಲ್ಲಿ ಕಂ ಕಂಫರ್ಟಬಲಾಗಿ ಮಾಡ್ತಾಳೆ. ಸೊ ಇದಿಷ್ಟು. ಸೊ ಇದೊಂದು ರೂಮ್.
ಶುಕ್ರವಾರದ ಪೂಜೆ ಆಯಿತು. ಆ್ಯಕ್ಚುಲಿ ಊಟ ಸಹ ಆಗಲಿಲ್ಲ, ಮೂರು ಗಂಟೆ ಆಯಿತು. ನನ್ನ ಮಗಳಿಗೆ ಕ್ಲಾಸು ಮೂರು ಗಂಟೆ ತನಕ ಇದೆ. ಯಾಕ ಯಾಕಂದರೆ ಆ್ಯನ್ಯುವಲ್ ಡೇ ಫಂಕ್ಷನ್ ನಡೀತಾ ಇದೆ ನೆಕ್ಸ್ಟ್ ಮಂತು. ಸೊ ಪ್ರಾಕ್ಟೀಸಿಗೆ ಮೂರು ಗಂಟೆ ತನಕ ಇಟ್ಟಿದ್ದಾರೆ. ಸೊ ಹಾಗಾಗಿ ಬಂದಮೇಲೆ ಊಟ ಮಾಡೋಣ ಅಂತ. ಏನು ಬಿಸಿಲಿದೆ ಅಂದರೆ ತೋರಿಸ್ತೀನಿ ಬೇಕಾದರೆ, ಈ ಥರ ಬಿಸಿಲಿದೆ. ಈ ಥರ ಬಿಸಿಲಲ್ಲಿ ಸನ್ಸ್ಕ್ರೀನ್ ಹಾಕದೆ ಹೋದರೆ ಮುಗೀತು ಕತೆ. ಸೊ ಆಲ್ರೆಡಿ ಸ್ಕಿನ್ನು ಕೇರ್ ಮಾಡದೆ ಸುಮಾರು ಹೋಗ್ಬಿಟ್ಟಿದೆ. ಹಾಗಾಗಿ ಇನ್ಮೇಲಾದರೂ ಸ್ಕಿನ್ ಕೇರ್ ರೊಟೀನ್ ಮಾಡೋಣ ಅಂತೇಳಿ ಡೈಲಿ ಅಪ್ಡೇಟ್ ಆಗಿ ಹಚ್ತಾಯಿದ್ದೀನಿ. ಸೊ ಸುಮಾರು ಜನ ಕೇಳ್ತಾಯಿದ್ರು ಹೇಗಿದೆ ಫಾಕ್ಸ್ ಸ್ಟೈಲ್ ಅಂತೇಳಿ, ಖಂಡಿತ ರಿವ್ಯೂ ಕೊಡ್ತೀನಿ. ಯಪ್ಪ. ಹೋಗಿ ನನ್ನ ಮಗಳನ್ನ ಕರ್ಕೊಬಂದು ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. Okay, bye.
Four
ಹ್ಞೂ
F O
ಹ್ಞೂ ಹ್ಞೂ
U
ಹ್ಞೂ
R F O U R
ಹ್ಞೂ R four
F O U
neatly you neatly. ಮೇಲಿಂದು wrong ಆಗಿದೆ, ರಬ್ ಮಾಡು.
O
ಇದು ರಬ್ ಮಾಡು. ಏನಿದು ಯು? ಎಲ್ಲಿದೆ ತಲೆ? ತಲೆ ಎಲ್ಲಿದೆಯಾ? ಹ್ಞೂ
No one page
ಬರಿ ಬರಿ. F O you are.
F U R
ಹ್ಞೂ ನೀಟಾಗಿ ಬರಿ. ಏನು?
Four F O
ಹಾಂ ಹ್ಞೂ
U R F I O
ಹ್ಞೂ R ಏನದು? ಆರ್ ಏನಿದು? ನೀಟಾಗಿ ಬರಿ. ಆರು ಅಲ್ಲಿಂದನೇ ಶುರು ಮಾಡ್ಬೇಕು. ಆರು ಇಲ್ಲ ಈಗ ಏನೇ ಏನೇ ಆರು ನೀಟಾಗಿ ಬರಿ. ಹೆಂಗ್ ಬರೆಯೋದು ಆರು? ಅಲ್ಲಿಂದ ಶುರು ಮಾಡದ? ಆರು ನೀಟಾಗಿ ಹೆಂಗೆ ಯಾರು ಹೆಂಗೆ ಹಿಂಗಲ್ವಾ? ಹ್ಞೂ.
Four.
ಹ್ಞೂ.
F.
ಹ್ಞೂ.
O.
ಹ್ಞೂ.
U. F.
ಹ್ಞೂ.
O O.
ಹ್ಞೂ.
U.
ಹ್ಞೂ.
R.
ಹ್ಞೂ. ಫೋರ್ ನೀಟಾಗಿ ಬರೀ.
F O U ಅಯ್ಯೋ U R.
Four.
Four.